ನಾನು I am a heavy reader.
reader, ಹೌದು.
ಹೌದು, ವೊರೇಷಿಯಸ್ ರೀಡರ್, Book Brahma.
<laughs>
ಅಂದರೆ ಯಾ, ನನಗೆ ಪುಸ್ತಕಗಳು ಅಂದರೆ ಬಹಳ ಪ್ರೀತಿ.
ಹ್ಮ್. ಯಾಕಂತಿಲ್ಲ.
ಅದೇ ನಾನು ಹೇಳೋದು ಪ್ರತಿಯೊಂದು ಇದರಲ್ಲೂ ಹೇಳ್ತೀನಿ ನಾನು, ಕನ್ನಡ ನನ್ನ ಉಸಿರಲ್ಲಿದೆ, ಕನ್ನಡ ನನ್ನ ರಕ್ತದಲ್ಲಿ ಹರಿತಿದೆ.
<chuckles>
ಅಲ್ಲ, ಅಷ್ಟು ದೊಡ್ಡ ಭಾಷಣ ಮಾಡುವಷ್ಟು ದೊಡ್ಡವನಲ್ಲ, ಆದರೆ ಅದ್ರ ಬಗ್ಗೆ ಹೇಳ್ಕೊಳಕ್ಕಾಗದೇ ಇರೋಷ್ಟು ಪ್ರೀತಿ ಇದೆ, ತೋರಿಸ್ಕೊಳಕ್ಕಾಗದೇ ಇರೋಷ್ಟು ಗೌರವ ಇದೆ, ಸಲ್ಸಕ್ಕಾಗದೇ ಇರೋಷ್ಟು ಅಭಿಮಾನ ಇದೆ.
ಹೌದು.
ಸಾಕಷ್ಟು ಜನ ಒಂದೇ ಸಿನಿಮಾಗೆ ಸ್ಟಾರ್ ಆಗ್ಬಿಡ್ತಾರೆ, ಆಮೇಲೆ they can't sustain there.
ಹೌದು. ಹಾಂ. ಹೌದು. ಹ್ಮ್.
ನಾನು ಒಂದು ಗುಟ್ಟು ಹೇಳ್ತೀನಿ ಹಿಂಗೆ ಹೇಳಬೇಕು.
ಹ್ಮ್, ಹಾಂ, ಹೌದು.
ರಾಮಾಯಣ ಮಹಾಭಾರತ ಎಲ್ಲ ಬರೋದು ಎಂಬತ್ತೊಂಬತ್ತನೇ ಇಸ್ವಿ.
ಹ್ಮ್.
ನನಗೇನೋ ಜ್ಞಾಪಕ ಇದೆ, ನಮ್ಮ ಅಜ್ಜಿ ಹೇಳೋರು ನನಗೆ, ನೋಡು ತಾಟಕಿ ಹೇಗೆ ನಗ್ತಾಳೆ ನೀನು ಮಾಡು, ರಾವಣ ಹೇಗೆ ನಗ್ತಾನೆ ನೀನು ಮಾಡು, ಕುಂಭಕರ್ಣ ಹೇಗೆ ಗೊರಕೆ ಹೊಡಿತಾನೆ ನೀನು ಮಾಡು.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಮಾಡೋರೆ ಬಹಳ ಖುಷಿ ಆಗೋದು ನನಗೆ.
ಅಬ್ಬಬ್ಬ ಇಪ್ಪತ್ತೈದು ದಿನ ಓಡುತ್ತೆ, ಮುಂದಿನ ನಿಲ್ದಾಣ ಇಪ್ಪತ್ತೈದು ದಿನ ಓಡುತ್ತೆ, ಸಕ್ಸಸ್ ಕಾಣುತ್ತೆ. ಆದ್ರೂ Ajay Raj ಗೆ ದೊಡ್ಡ ದೊಡ್ಡ ಪಾತ್ರಗಳು, ದೊಡ್ಡ ದೊಡ್ಡ ಅವಕಾಶಗಳು ಸಿಗ್ಲಿಲ್ವಾ ಅಂತ ಎಲ್ಲ ಒಂದ್ ಕಡೆ.
ಕ್ರೌರ್ಯ ಅಂತ ಒಂದು ಸಿನಿಮಾನಲ್ಲಿ ಬಾಲನಟನಾಗಿ ಅಭಿನಯಿಸಿದೆ.
ಹಾ. ಹ್ಮ್, ಹ್ಮ್.
ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂತು ಆ ಸಿನಿಮಾಗೆ.
ಹೌದು, ಹೌದು, ಹೌದು.
ವಾರಕ್ಕೆ ಹನ್ನೆರಡು ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ಅರ್ಥವೇ ಆಗಲ್ಲ ನನಗೆ.
ಹ್ಮ್, ಹ್ಮ್.
I don't know what's happening. ಹನ್ನೆರಡು ಸಿನಿಮಾದಲ್ಲಿ ಒಂದು ಸಿನಿಮಾನಾದ್ರು ನಿಲ್ಬೇಕು ಅಟ್ಲೀಸ್ಟ್.
ಹೌದು, ಹೌದು, ಹೌದು.
ಅಂದರೆ ಸ್ಟಾರ್ಸ್ ಬಿಟ್ಟು ಹೊಸಬರ್ದೇನೆ ಅಟ್ಲೀಸ್ಟ್ ಯಾವುದಾದ್ರೂ ನಾಲ್ಕು ಸಿನಿಮಾ ನಿಲ್ಲಬೇಕು ಅಟ್ಲೀಸ್ಟ್.
ಹ್ಮ್, ಹ್ಮ್. ಹೌದು, ಹೌದು.
ಇದು ಮೊಟ್ಟೆ ಮೊದಲ ಕೋಳಿ ಮೊದಲ ಅನ್ನೋ ಕತೆ ಆಗಿದೆ.
ಹ್ಮ್. ನಾನು ಸಾಮಾನ್ಯವಾಗಿ ವಾಟ್ಸಪ್ ಮೆಸೇಜ್ಗಳಲ್ಲಿ ಕನ್ನಡದಲ್ಲೇ ಟೆಕ್ಸ್ಟ್ ಮಾಡೋದು.
ಹೌದು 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 ಮಾಡಿದ್ರಿ
ನಿಮಗೆ ಹಾಗೆ ಅದೇ ಬೇಸ್ ಮೇಲೆ ಕನ್ನಡದಲ್ಲಿ ಕಳಿಸಿದೆ. ನಿಮ್ಮ ರಿಪ್ಲೈ ಬಂದಾಗ ನನಗೆ ಅಂದ್ರೆ ನನಗೆ ರಿಪ್ಲೈ ಬರೋದು ಇಂಗ್ಲೀಷ್ನಲ್ಲೇ ಇರ್ತದೆ. ಆದರೆ ಕನ್ನಡದ ವಾಕ್ಯಗಳಿರ್ತವೆ, ಬಟ್ ಇಂಗ್ಲೀಷ್ನಲ್ಲಿ ಟೈಪ್ ಮಾಡೋದು. ಬಟ್ ನೀವು ಕನ್ನಡದಲ್ಲಿ ಅಷ್ಟು ಸುಲಲಿತವಾಗಿ ಸುಂದರವಾಗಿ ಟೈಪ್ ಮಾಡೋದು ಮತ್ತು ನೀವು ಬಳಸುವ ಪದಗಳು ನಂಗೆ ಭಾರಿ ಖುಷಿ ಕೊಡುತ್ತೆ.
ಇಂಗ್ಲೀಷಲ್ಲೇ ಟೈಪ್.
ಈ ಕನ್ನಡ ಹೇಗೆ ನಿಮ್ಮಲ್ಲಿ ಇದಾಯ್ತು ಅಂತ?
ನಾನು ಭೇಟಿಯಾಗಿರ್ತಕ್ಕಂಥ ಪ್ರತಿ ನಾಲ್ಕು ಜನರಲ್ಲಿ ಇಬ್ಬರಾದರೂ ಹೊರಗಿನವ್ರು ಇರ್ತಾರೆ.
ಹೌದು, ಹೌದು.
ಅದು ದುರಂತನೋ ಅಥವಾ ಅದೃಷ್ಟನೋ ಗೊತ್ತಿಲ್ಲ ನಮಗೆ.
<chuckles>
ಕನ್ನಡ ನಹೀ ಆತಾ, ಥೋಡಾ ಥೋಡಾ ಆತಾ, ಬಟ್ ಕೌನ್ ಬೋಲೇಗಾ ಯಾರ್, ಮೇರೆ ಸೆ ಕೌನ್ ಬಾತ್ ಕರೇಗಾ, ಕನ್ನಡ ಕನ್ನಡ ಮೇ ಕೌನ್ ಬಾತ್ ಕರೇಗಾ, ಆಪ್ ಬಾತ್ ಕರೆ ಠೀಕ್ ಹೈ, ಕೌನ್ ಬಾತ್ ಕರೇಗಾ, ಮೈ ಕೈಸೆ ಸೀಖೂಂ ಅಂತಾರೆ.
ಹಾ, ಹಾ. ಹ್ಮ್. ಹ್ಮ್, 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 ಹ್ಮ್.